ಇನ್ನು ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಮೈಸೂರಿನಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಬಳಿ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ತೊಲಗಲಿ ಅಂತ ಘೋಷಣೆ ಕೂಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ಎಸ್.ಎ. ರಾಮದಾಸ್ ಜೊತೆಗೆ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಎಂ.ಶಿವಣ್ಣ, ನಗರಾಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಸೇರಿದಂತೆ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯದ ಹಲವೆಡೆ ಇವತ್ತು ಪ್ರತಿಭಟನೆ ನಡೀತಾ ಇದೆ ಬಿಜೆಪಿ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ. ಪ್ರಮುಖವಾಗಿ ಕಾಂಗ್ರೆಸ್ ಸುಮಾರು 1000 ಕೋಟಿ ರೂಪಾಯಿಯಷ್ಟು ಹಣವನ್ನ ಕಪ್ಪದ ರೂಪದಲ್ಲಿ ಹೈಕಮಾಂಡ್ಗೆ ನೀಡಿದೆ ಅನ್ನುವಂತಹ ಒಂದು ವಿಚಾರ. ಮತ್ತೊಂದು ಕಡೆ ಮೊನ್ನೆ ಅನಂತಕುಮಾರ್ ಜೊತೆಗೆ BS ಯಡಿಯೂರಪ್ಪನವರು ರಹಸ್ಯವಾಗಿ ಮಾತನಾಡ್ತಾ ಇದ್ದಂತಹ ಸಂದರ್ಭವನ್ನ ಸಿಡಿ ಮುಖಾಂತರವಾಗಿ ಹೊರತರುವ ಮುಖಾಂತರವಾಗಿ ಒಂದು ಪ್ರಕರಣವನ್ನ ತಿರುಚುವಂತಹ ಪ್ರಯತ್ನ ಅಥವಾ ನಾವು ಮಾಡ್ತಾ ಇರುವಂತಹ ಆರೋಪವನ್ನ ತಿರುಚಿ ನಮ್ಮ ಮೇಲೆ ಪ್ರತ್ಯಾರೋಪ ಮಾಡುವಂತಹ ಒಂದು ಹುನ್ನಾರವನ್ನ ಕಾಂಗ್ರೆಸ್ ಇಲ್ಲಿ ನಡೆಸಿದ್ದನ್ನ ವಿರೋಧಿಸಿ ಇವತ್ತು ಪ್ರತಿಭಟನೆ ನಡೆಸಲಾಗ್ತಾ ಇದೆ.
ಹಗರಣಗಳ ಸರದಾರ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.